ಬೇರೆ ಒಂದು ಕೊಲೆಗಳು ನಡೀತದೆ. ಅದು ಪ್ರತಿಕಾರದ ಹತ್ಯೆ ಅಂತ ಹೇಳಲ್ಪಟ್ಟಿತು, ಒಬ್ಬ ರೌಡಿ ಅಂತ ಹೇಳಲ್ಪಟ್ಟಿತ್ತು, ಅದು ನಮಗೆ ತಿಳಿಯಲ್ಲ. ಆದರೂ ಕೂಡ ಸುಹಾಸ್ ಶೆಟ್ಟಿ ಹತ್ಯೆಯನ್ನು ಕೂಡ ನಾನು ಖಂಡಿಸ್ತಾ ಇದ್ದೇನೆ, ಒಬ್ಬ ಎಸ್ ಕೆ ಎಸ್ ಎಫ್ ಕಾರ್ಯಕರ್ತನ. ಯಾಕೆ ಅಂದರೆ ನಮ್ಮ ಉದ್ದೇಶ ಇಲ್ಲಿ ಯಾವುದೇ ಒಂದು ಯಾವುದೇ ಒಬ್ಬ ಕೂಡ ಅನ್ಯಾಯವಾಗಿ ಸಾಯಬಾರ್ದು, ಕೊಲೆಗಳಾಗಬಾರ್ದು, ರಕ್ತ ಹರಿಬಾರ್ದು, ಇನ್ನೊಬ್ಬನಿಗೆ ರಕ್ತ ಕೊಟ್ಟು ಜೀವ ಉಳಿಸುವಂಥ ಕಾರುಣ್ಯದ ಕೆಲಸವನ್ನು ಮಾಡುವಂಥ S K S S F. ಇಲ್ಲಿ ನಾನು ಪೊಲೀಸ್ ಇಲಾಖೆಯಿಂದ ಅತ್ಯಂತ ಗೌರವಪೂರ್ವಕವಾಗಿ ಕೇಳುವುದೇನೆಂದರೆ, ಇಲ್ಲಿ ಹಲವಾರು ರೀತಿಯ ಗಲಭೆಗಳು ನಡೀತದೆ, ಕೋಮುಗಲಭೆ ನಡೀತದೆ, ಏನೆಲ್ಲ ನಡೀತದೆ. ಆದರೆ ಆ ಸಂದರ್ಭದಲ್ಲಿ ಪೊಳಲಿಯಲ್ಲಿ ಮಾತ್ರ ಒಂದು ನಾಲ್ಕೈದು ಪೊಲೀಸರನ್ನು ನಿಲ್ಲಿಸ್ತಾರೆ ಹೊರತು ಇನ್ನಿತರ ಸ್ಥಳಗಳಿದೆ, ಹಳ್ಳಿಯಂತಹ ಪ್ರದೇಶಗಳಲ್ಲಿ ಒಂದೇ ಒಂದು ಪೊಲೀಸರನ್ನು ಹಾಕುವಂಥ ಅವರು ಒಂದು ಸಾರ್ವಜನಿಕರಿಗೆ ಧೈರ್ಯ ತುಂಬುವಂತಹ ಕೆಲಸವನ್ನು ಮಾಡುವುದಿಲ್ಲ. ಇದು ಬಹಳ ಒಂದು ಖೇದಕರ ಸಂಗತಿ ಅಂತ ನಾನು ಹೇಳ್ತಾ ಇದ್ದೇನೆ. ಅಬ್ದುಲ್ ರಹಮಾನ್ನ ಹತ್ಯೆಯನ್ನು ನಾವು ಅತ್ಯಂತ ಅತ್ಯಂತ ಕಟುವಾದ ಶಬ್ದಗಳಿಂದ ನಾವು ಅದನ್ನು ಏನು ಮಾಡ್ತಾ ಇದ್ದೇವೆ, ವಿರೋಧಿಸ್ತಾ ಇದ್ದೇವೆ. ಅಬ್ದುಲ್ ರಹಮಾನಿಗೆ ನ್ಯಾಯ ಸಿಗಲೇಬೇಕು. ಯಾಕಂದರೆ ಇದರಲ್ಲಿ ಕೇವಲ ಒಂದು ನಾಲ್ಕೈದು ಮಂದಿ ಮಾತ್ರ ಅಲ್ಲ ಇರೋದು, ಅಥವಾ ಹದಿನೈದು ಮಂದಿಯೇ ಇದ್ದಾರೆ ಅಂತ ಹೇಳಿ ಇವರು ಕೇಸನ್ನು ಫಿಕ್ಸ್ ಮಾಡಿದಾರೋ, ಅದಕ್ಕಿಂತ ಅದರ ಹಿಂದ್ಗಡೆ ಹಲವು ರೀತಿಯ ವ್ಯವಸ್ಥಿತವಾದ ಪಿತೂರಿಗಳಿದೆ. ಅವನ ಹಿಂದೆ, ಈ ಕೊಲೆಗಾರರ ಹಿಂದೆ ದೊಡ್ಡ ದೊಡ್ಡ ಕೈಗಳಿದೆ, ಇವರಿಗೆ ಪ್ರಚೋದಿಸಿದವರಿದ್ದಾರೆ. ಈ ಕೊಲೆಯಲ್ಲಿರ್ತಕ್ಕಂಥ ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತರ ಒಳಗಿನ ಯುವಕರು ಈ ಕೊಲೆಯಲ್ಲಿರುವುದು. ಈ ಕೊಲೆಯಲ್ಲಿರ್ತಕ್ಕಂಥ ಎಲ್ಲ ಯುವಕರು ಕೂಡ ಬಡ ಕುಟುಂಬದವರಾಗಿದ್ದಾರೆ. ನನಗೆ ಗೊತ್ತಿರುವಂಥದ್ದು, ಅವರ ಹೆಸರುಗಳನ್ನು ನಾನು ನೋಡಿದ್ದೇನೆ. ನೋಡುವಾಗ ಅವರ ಹಿನ್ನೆಲೆಗಳನ್ನು ಕೂಡ ನಾವು ನೋಡುವಾಗ ಅವರು ಬಡ ಕುಟುಂಬದವರು. ಇವರನ್ನು ಮುಸ್ಲಿಮರ ವಿರುದ್ಧ ಎತ್ತಿ ಕಟ್ಟಲಿಕ್ಕೋಸ್ಕರ ಕಾಣದ ಕೈಗಳು ಇದರ ಹಿಂದೆ ಕೆಲಸ ಮಾಡ್ತಾ ಇದೆ. ಆದ್ದರಿಂದ ಅಬ್ದುಲ್ ರಹಮಾನ್ನ ಹತ್ಯೆಯಾದ ಆರೋಪಿಗಳನ್ನು ಬಂಧಿಸಬೇಕು ಅಂತ ಎಸ್ ಕೆ ಎಸ್ ಎಫ್ ಕೇಳ್ತಾ ಇದೆ.
ಇವತ್ತು S K S S F Dakshina Kannada ಜಿಲ್ಲಾ ವತಿಯಿಂದ ನಡೆಸಲ್ಪಟ್ಟಂತಹ ಅಮಾಯಕ ಅಬ್ದುಲ್ ರಹಮಾನ್ ಇವರ ಕೊಲೆಯ ವಿರುದ್ಧ ಅವರಿಗೆ ನ್ಯಾಯ ಸಿಗಬೇಕು. ಯಾರು ಕೊಲೆಯ ಆರೋಪಿಗಳು ಈಗ ಸಾಧಾರಣವಾಗಿ ನಡೆಯುವುದು, ಯಾರು ಪಾತ್ರಧಾರಿಗಳಿದ್ದಾರೆ ಅವರನ್ನು ಬಂಧಿಸ್ತಾರೆ, ಒಂದು ಹೆಡ್ಲೈನ್ ಕೊಡ್ತಾರೆ, ನಂತರ ಬೇಲು ಅದು ಇದು ಅಂತೇಳಿ ಕೊನೆಗೆ ಮುಗಿಸ್ತಾರೆ. ಇದರ ಹಿಂದಿರುವ ಸೂತ್ರಧಾರಿಗಳನ್ನು ಪತ್ತೆ ಹಚ್ಚುವುದಿಲ್ಲ. ಆದ್ದರಿಂದ ಯಾವುದೇ ಕೊಲೆ ಆಗಲಿ, ಅದು ಮುಸಲ್ಮಾನ್ ಆಗಲಿ, ಹಿಂದೂ ಆಗಲಿ, ಕ್ರೈಸ್ತ ಆಗಲಿ, ನಮ್ಮ ಜಿಲ್ಲೆಯಲ್ಲಿ ಇನ್ನು ಮುಂದೆ ಕೊಲೆ ಆಗಬಾರ್ದು. ಎಲ್ರಿಗೂ ಕೂಡ ನಿರ್ಭಯ ವಾತಾವರಣ ಇಲ್ಲಿ ಸೃಷ್ಟಿಯಾಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಯಾರು ದ್ವೇಷ ಭಾಷಣ ಮಾಡ್ತಾರ, ದ್ವೇಷ ಭಾಷಣಗಾರರು ಮಾತ್ರ ಅಲ್ಲ, ಅದಕ್ಕೆ ಬೆಂಬಲಿಸುವಂತಹವರು, ಅದೇ ರೀತಿ ಇಲ್ಲಿನ ಕೆಲವು ಟಿ ವಿ ಮಾಧ್ಯಮಗಳು, ದ್ವೇಷ ಬೀಜ ವಿಷ ಬೀಜ ಬಿತ್ತುವಂಥ ಟಿ ವಿ ಮಾಧ್ಯಮಗಳು ಕೂಡ ಸೇರಿಸಿಕೊಂಡು ಅಂತಹ ಯಾರು ದ್ವೇಷ ಹರಡ್ತಾರೆ ಅವರ ವಿರುದ್ಧ ಸೂಕ್ತವಾದ ಕ್ರಮ ಜರುಗಿಸಿಕೊಂಡು ಇಲ್ಲಿರುವ ಹಿಂದೂ, ಕ್ರೈಸ್ತ, ಮುಸಲ್ಮಾನರು ಸೌಹಾರ್ದಯುತವಾಗಿ ಬದುಕುವಂಥ ನಿರ್ಭಯ ವಾತಾವರಣ ಸೃಷ್ಟಿಯಾಗಬೇಕು ಎಂಬುದು ನಮ್ಮ ಎಸ್ ಕೆ ಎಸ್ ಎಫ್ನ ಬೇಡಿಕೆ ಮಾತ್ರವಲ್ಲದೆ, ಕೊಲೆಯಾದಂತಹ ಆ ಒಂದು ಅಬ್ದುಲ್ ರಹಮಾನ್ ಮತ್ತು ಅದೇ ರೀತಿ ಮೊನ್ನೆ ಕುಡುಪಿನಲ್ಲಿ ಅಶ್ರಫ್ ಇವರ ಕೂಡ ಹಿಂದಿನ ಕಾಣದ ಕೈಗಳು ಅಡಗಿವೆ. ಅವರನ್ನೆಲ್ಲ ಬಯಲಿಗೆ ತಂದು ಅದರ ಸೂತ್ರಧಾರಿಗಳನ್ನು ಪಾತ್ರಧಾರಿಗಳನ್ನು ಇಬ್ಬರನ್ನು ಕೂಡ ಬಂಧಿಸಿ ಇಲ್ಲಿನ ಶಾಂತಿಗಾಗಿ ಸೌಹಾರ್ದತೆಗಾಗಿ ಸರ್ಕಾರ ಸೂಕ್ತ ಕ್ರಮ ಜರುಗಿಸಬೇಕು. ಅದೇ ರೀತಿ ಯಾರು ಇಷ್ಟೊಂದು ಸೌಹಾರ್ದತೆಯಾಗಿ ಬೆಳೆದಂಥ ಯುವಕರ ಹೃದಯದಲ್ಲಿ ವಿಷಬೀಜವನ್ನು ಬಿತ್ತಿದ್ದಾರೆ, ಇದನ್ನು ನಾವು ಮುಂದಿನ ದಿನಗಳಲ್ಲಿ ಇಲ್ಲಿನ ಧಾರ್ಮಿಕ ಮುಖಂಡರು, ಹಿಂದೂ ಕ್ರೈಸ್ತ ಎಲ್ಲ ಮುಖಂಡರು ಸೇರಿಕೊಂಡು ಇಲ್ಲಿ ಬರೀ ಪೊಲೀಸರಿಂದ ಅಥವಾ ಕಾನೂನಿಂದ ಅಥವಾ ಸಚಿವರು ಬದಲಾವಣೆ ಮಾತ್ರ ಪರಿಹಾರ ಆಗುತ್ತೆ ಅಂತಲ್ಲ, ಪ್ರತಿಯೊಬ್ಬರ ಮನಸ್ಸು ಬದಲಾಗಬೇಕು, ಎಲ್ಲ ಜನರ ಮನಸ್ಸು ಬದಲಾಗಬೇಕು. ಕೊಲೆ ಎಂಬುದು ಮಾಡಬಾರ್ದು, ಪರಸ್ಪರ ಪ್ರೀತಿಸಬೇಕು, ಪರಸ್ಪರ ಸೌಹಾರ್ದ ಬೇಕು ಎಂಬುದು ಮನಸ್ಸಲ್ಲಿ ಬರಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ, ಸಮಾಜ, ಧಾರ್ಮಿಕ ಮುಖಂಡರೆಲ್ಲ ಸೇರಿಕೊಂಡು ಒಟ್ಟಾಗಿ ಒಂದು ಯೋಜನೆ ರೂಪಿಸಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಒಂದು ಸೌಹಾರ್ದಯುತ ಊರಾಗಿ ನಾವು ಪರಿವರ್ತಿಸಬೇಕು ಅಂತ ನನ್ನ ಅನಿಸಿಕೆ.
ಈ ಬೃಹತ್ ಪ್ರತಿಭಟನೆ ನಮಗೆಲ್ಲರಿಗೂ ಕೂಡ ತಿಳಿದಿರುವಂಥ ಒಂದು ವಿಚಾರ. ನಿಜಕ್ಕೂ ಕೂಡ ಇಂಥ ಒಂದು ಘಟನೆ ನಡೆಯಬಾರದು ಅನ್ನುವಂಥ ದೃಷ್ಟಿಕೋನದಿಂದ ನಾವೆಲ್ಲರೂ ಕೂಡ ಈ ದೇಶದ ಸಾಮರಸ್ಯವನ್ನು ಕಾಯಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಈ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಅಬ್ದುಲ್ ರಹೀಂ ಅವರು ಮರಣ ಹೊಂದಿದ್ದಾರೆ. ಇವತ್ತು ಯಾವುದೋ ಒಂದು ಮಾಧ್ಯಮಗಳು ಕೂಡ ಇವತ್ತು ಪ್ರಭಾಷಣದಲ್ಲಿ ಹೇಳಿದ ಹಾಗೆ ಅವರನ್ನು ಕೋಮುವಾದದ ಒಂದು ಪಟ್ಟವನ್ನು ಕಟ್ಟುವಂಥ ಒಂದು ವಿಚಾರವು ಇವತ್ತು ನಡೀತಿದೆ. ನಿಜಕ್ಕೂ ಆ ಬಡಕ್ ಕೊಳತಮಜಲ್ ಅಂತ ಹೇಳ್ಕಂಥ ಪ್ರದೇಶಕ್ಕೆ ಹೋದರೆ ನಮ್ಗೆ ಗೊತ್ತಾಗುತ್ತೆ ಅಲ್ಲಿ ಯಾವ ರೀತಿಯಾಗಿ ಒಂದು ಹಿಂದೂ ಮುಸಲ್ಮಾನರ ಐಕ್ಯತೆಯಲ್ಲಿರ್ತಕ್ಕಂಥ ಒಂದು ಪ್ರದೇಶ ಅನ್ನೋದಕ್ಕೆ ನಾವಲ್ಲಿ ಹೋಲಿ ಅಲ್ಲಿ ಹೋದಾಗ ನಮಗೆ ಗೊತ್ತಾಗುವಂಥದ್ದು. ಇವತ್ತು ಆ ಮನೆಗೆ ನಾವೊಂದು ಭೇಟಿ ಕೊಟ್ವಿ. ಆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಅನೇಕ ಹಿಂದೂ ಮಿತ್ರರು ಕೂಡ ಬಂದು ಹೇಳುವಂಥ ಮಾತು, ಇವರಿಗೂ ಮರಣ ಹೊಂದಬಾರ್ದಿತ್ತು, ಇಂಥ ವ್ಯಕ್ತಿಗಳು ಇನ್ನೂ ಕೂಡ ಒಂದು ಹತ್ತು ವರ್ಷ ಬದುಕಬೇಕಿತ್ತು ಅಂತೇಳಿ ಇಲ್ಲಿರ್ತಕ್ಕಂಥ ಸರ್ವ ಹಿಂದೂಗಳಿಗೆ ಕೂಡ ಉತ್ತಮ ರೀತಿಯಂಥ ಸೇವೆಯನ್ನು ಮಾಡ್ತಕ್ಕಂಥ ಒಬ್ಬ ಯುವಕ, ಇವರನ್ನು ಯಾಕಾಗಿ ಕೊಲೆ ಮಾಡಿದ್ದಾರೆ, ಯಾವ ದೃಷ್ಟಿಕೋನದಿಂದ ಕೊಲೆ ಮಾಡಿದ್ದಾರೆ ಅನ್ನುವಂಥ ಮಾತು ಕೂಡ ಇವತ್ತು ಮುಸಲ್ಮಾನರು ಹೇಳುವಂಥ ಮಾತಲ್ಲ, ಹಿಂದೂ ಧರ್ಮದ ಸಹೋದರರು ಕೂಡ ಮಾ ಹೇಳುವಂಥ ಮಾತು. ನಿಜಕ್ಕೂ ಕೂಡ ಇದೊಂದು ಖೇದಕರವಾದಂಥ ಒಂದು ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವುದೇ ಒಂದು ಹಿಂದೂ ಆಗಲಿ, ಯಾವುದೊಂದು ಮುಸಲ್ಮಾನರಾಗಲಿ ಈ ಸಮಾಜದಲ್ಲಿ ಕೊಲೆ ಆಗಬಾರ್ದು ಅನ್ನುವಂಥ ದೃಷ್ಟಿಕೋನದಲ್ಲಿ ಇವತ್ತು ಇಂಥ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮಾತ್ರವಲ್ಲದೆ ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆಪಡೋದು, ಆ ಚಿಕ್ಕ ಚಿಕ್ಕ ಕಂದಮ್ಮಗಳನ್ನು ನೋಡುವಂಥ ಯಾವ ಧರ್ಮದವನು ಕೂಡ ಅವನು ಕಣ್ಣೀರು ಹರಿಸಲಿಕ್ಕೆ ಇರ ಕಣ್ಣೀರು ಹರಿಸದೇ ಇರಲಿಕ್ಕೆ ಸಾಧ್ಯವಿಲ್ಲ. ಆ ನೋವನ್ನು ಇವತ್ತು ನೋಡಿ ಇದು ಯಾವ ರೀತಿಯಾಗಿ ಆಗ್ತಾ ಇದೆ ಅಂತೇಳಿ ಇಲ್ಲಿರ್ತಕ್ಕಂಥ ಕೋಮುವಾದಿ ಪ್ರಭಾಷಣ ಮಾಡ್ತಕ್ಕಂಥ ಕೆಲವೊಂದು ಶಕ್ತಿಗಳನ್ನು ಇವತ್ತು ಬಂಧಿಸಿದರೆ ಮಾತ್ರ ಈ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮ ಆಗ್ತೇನೆ.
ನಮ್ಮ ಪ್ರಥಮ ಹಾಗೂ ಕೊನೆಯ ಅಂತಿಮವಾದಂತಹ ಒಂದು ನಮ್ಮ ತೀರ್ಮಾನ ಏನೆಂಬುದು ನಮಗೆ ಅಬ್ದುಲ್ ರಹಮಾನ್ಗೆ ನ್ಯಾಯ ಬೇಕು ಎಂಬುದಾಗಿದೆ. ಆ ನ್ಯಾಯ ಯಾವ ರೀತಿ ಇರಬೇಕೆಂದು ಹೇಳಿದರೆ, ಕೇವಲ ಕೊಲೆ ಮಾಡಿದಂತಹ ಆರೋಪಿಗಳನ್ನು ಮಾತ್ರ ಬಂಧಿಸದೆ ಕೇವಲ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ವರ್ಷದ ಆ ಒಡನಾಟದಲ್ಲಿ ಇದ್ದಂತಹ ಅಂತಹ ಸ್ನೇಹಿತರನ್ನು ಈ ರೀತಿಯಲ್ಲಿ ವಿಷವನ್ನು, ಕ್ರಿಮಿ ಕೀಟವಾದ ಈ ಕೋಮು ವಿಷವನ್ನು ಅವರ ಮನಸ್ಸಿಗೆ ಬಿತ್ತಿ ಇಂತಹ ಬರ್ಬರವಾಗಿ ಹತ್ಯೆ ಮಾಡಿದಂತಹ ಇದರ ಹಿಂದೆ ಅಡಗಿರುವ ಈ ಜಿಲ್ಲೆಯ ಅತ್ಯಂತಹ ಕೋಮು ಪ್ರಚೋದಿತ ಭಾಷಣಗಾರರನ್ನು ಹೆಡಮುರಿ ಕಟ್ಟಿ ಕಾನೂನಾತ್ಮಕ ಅವರ ಮೇಲೆ ಯು ಎ ಪಿ ಎಂಬ ಕಠಿಣವಾದ ಶಿಕ್ಷೆಯನ್ನು ವಿಧಿಸಿ ಅವರನ್ನು ಜೈಲಿಗೆ ತಳ್ಳಿ ಈ ನಾಡಿನ ಶಾಂತಿಯನ್ನು ಸಮಾಧಾನವನ್ನು ಕಾಪಾಡಬೇಕೆಂದಲ್ಲಿ ಈ ಮೂಲಕ ನ್ಯಾಯಪಾಲಕರಿಗೂ ರಾಜ್ಯ ಸರ್ಕಾರಕ್ಕೂ ನಮ್ಮ ಮನವಿಯನ್ನು ಮಾಡ್ತಾ ಇದ್ದೇವೆ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಂದು ಸೌಹಾರ್ದತೆ ನೆಲೆ ನಿಲ್ಲಬೇಕಾಗಿದೆ. ಯಾವೊಬ್ಬ ಸಾಮಾನ್ಯ ವ್ಯಕ್ತಿಯು ಇಲ್ಲಿ ನಿರ್ಭೀತಿಯಿಂದ ಓಡುವಂತಹ ಒಂದು ಸನ್ನಿವೇಶ ಒಂದು ಸನ್ನಿವೇಶ ಇಲ್ಲಿ ನಿರ್ಮಾಣಗೊಳ್ಳಬೇಕಾಗಿದೆ. ಇಲ್ಲಿನ ನ್ಯಾಯಪಾಲಕರು ನಿರ್ದಾಕ್ಷಿಣ್ಯವಾಗಿ ಈ ಕೋಮು ಪ್ರಚೋದಿತವಾದ ಭಾಷಣವನ್ನು ಮಾಡುವವರ ಹಿಂದೆ ಯಾವುದೇ ಬಲು ದೊಡ್ಡ ಶಕ್ತಿ ಇದ್ದರು, ರಾಜಕೀಯ ಪ್ರೇರಿತ ಶಕ್ತಿ ಇದ್ದರು, ಯಾವುದೇ ಹಣದ ಅಧಿಕಾರ ಅವರ ಹಿಂದೆ ಇದ್ದರು, ಅವರನ್ನು ಕಠಿಣವಾದ ಕಾನೂನಿನ ಮೂಲಕ ಹೊರದಬ್ಬಿ ಜೈಲಿಗೆ ತಳ್ಳಿ ಈ ನಾಡಿನಲ್ಲಿ ಜನಸಾಮಾನ್ಯರಿಗೆ ಒಂದು ಸ್ವಸ್ಥವಾದಂತಹ ಜೀವನ ನಡೆಸುವಂತಹ ಒಂದು ಸನ್ನಿವೇಶವನ್ನು ನಿರ್ಮಾಣ ಮಾಡಬೇಕೆಂದಲ್ಲಿ ಈ ಮೂಲಕ ಮಾಧ್ಯಮಗಳಿಗೆ ವಿನಂತಿ ಮಾಡ್ತಾ ಇದ್ದೇನೆ.
ಮೊನ್ನೆ ತಾನೇ ಏನು ಕೊಲೆ ನಡೆದಿದೆ, ಇದೊಂದು ಸಂಘ ಪರಿವಾರದ ವ್ಯವಸ್ಥಿತ ಕೊಲೆಯಾಗಿರುತ್ತದೆ. ಸಂಘ ಪರಿವಾರದವರು ಯಾವಾಗಲೂ ಇಲ್ಲಿ ರಾಜಕೀಯ ರಾಜಕೀಯಕ್ಕೋಸ್ಕರ ರಾಜಕೀಯ ಅವರ ಬಿ ಜೆ ಪಿಯನ್ನು ಬಿ ಜೆ ಪಿಯನ್ನು ಬಲಿಷ್ಠಗೊಳಿಸೋಕ್ಕೋಸ್ಕರ ಇಲ್ಲಿ ಅಮಾಯಕ ಅಮಾಯಕ ವ್ಯಕ್ತಿಗಳನ್ನು ಅಮಾಯಕ ವ್ಯಕ್ತಿಗಳನ್ನು ಇಲ್ಲಿ ಕೊಲೆ ಆಗ್ತಾ ಇದ್ದಾರೆ. ಈ ಕೊಲೆ ಇನ್ನು ಇನ್ನು ಮುಂದಕ್ಕೆ ಇಲ್ಲಿ ನಡೆಯಬಾರ್ದು. ಈ ಕೊಲೆ ಇವತ್ತಿಗೆ ಕೊನೆಯಾಗಬೇಕು. ಅಮಾಯಕ ಅಬ್ದುಲ್ ರಹಮಾನ್ ಏನು ಕೊಲೆಯಾಗಿದ್ದಾರೆ, ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಹಾಸ್ಪಿಟಲಲ್ಲಿ ಏನು ಅಡ್ಮಿಟ್ ಆಗಿದ್ದಾರೆ. ಇವರಿಗೆ ಇವರ ಎಲ್ಲ ಖರ್ಚು ವೆಚ್ಚಗಳನ್ನು ಈ ಸರ್ಕಾರವೇ ಭರಿಸಬೇಕು. ಅದೇ ರೀತಿ ಕೊಲೆಯಾದಂತಹ ಏನು ಅಬ್ದುಲ್ ರಹಮಾನ್ ಇದ್ದಾರೆ, ಅವರ ಸಣ್ಣ ಸಣ್ಣ ಪುಟ್ಟ ಎರಡು ಮಕ್ಕಳಿದೆ. ಆ ಮಕ್ಕಳಿಗೆ ಸರ್ಕಾರದಿಂದನೇ ಎಲ್ಲ ಪರಿಹಾರ ಘೋಷಿಸಬೇಕು. ಕಮ್ಮಿ ಅಂದರೂ ಒಂದು ಕೋಟಿ ರೂಪಾಯಿ ಪರಿಹಾರ ಸರ್ಕಾರದಿಂದ ಘೋಷಣೆ ಆಗಬೇಕು.
S K S S F ഇന്ന് സംഘടിപ്പിച്ച ഈ പ്രതിഭട്ടന ഈ മംഗലാപുരത്ത് സംഘടിപ്പിച്ചത്. നമ്മളെ ഇടയിൽ ഇപ്പോൾ മൂന്ന് ദിവസം മുമ്പ് മരിച്ചുപോയ കൊൾത്തമജല് അബ്ദുറഹ്മാൻ എന്ന ആ ബാല്യക്കാരന് ഞാൻ ദീർഘം പറയാതെ കണ്ട് ഇത് ഈ ദക്ഷിണ കന്നഡയിൽ ജില്ലയിൽ നടക്കുന്ന ഒരു കൊലപാതകം ഇന്നൊക്കെ അവസാനിക്കണോ? ഇനി ആരെ ഏത് ധർമ്മത്തിലാണെങ്കിലും ഒരു കൊല ഈ ദക്ഷിണ കന്നഡ ജില്ലയിൽ ഉണ്ടാവാൻ പാടില്ല. അത് ദീനുമാവട്ടെ, ഹിന്ദു മതമാവട്ടെ, ക്രിസ്ത്യൻ മതമാവട്ടെ, എല്ലാ മതവും കൊലക്ക് വെറുക്കുന്ന സ മതമാണ്. അതുകൊണ്ട് ഞങ്ങളിവിടെ ഇന്ന് സംഘടിപ്പിച്ച ഈ S K S S F പ്രതിഭട്ടന കൊലക്ക് കൊല ചെയ്യാൻ വേണ്ടിയിട്ടല്ല, കൊലക്ക് ദേഷ്യം തീർക്കാൻ വേണ്ടിയിട്ടല്ല. ഈ ദക്ഷിണ കന്നഡ ജില്ലയിൽ ഈ തരത്തിലുള്ള കൊലകൾ നിന്ന് സൗഹാർദ്ദം ശാന്തിയുമായിട്ട് ഇവിടെ ഹിന്ദു മുസ്ലിം ക്രിസ്ത്യൻ ഐക്യത്തിൽ ജീവിക്കാൻ വേണ്ടിയിട്ടുള്ള ഒരു പ്രതിഭട്ടനാണ്. അതിനെ അള്ളാഹു തൗഫീഖ് ചെയ്തിട്ടുണ്ട്. ആമീൻ.